ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋ ಒಂದು ಯೂಸ್ಫುಲ್ ಆಗಿರುವಂಥ ವಿಡಿಯೋ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಹೌದು, ನಮಗೆ ಹೆಣ್ಮಕ್ಳಿಗೆ ಇತ್ತೀಚೆಗೆ ಕಾಮನ್ ಆಗಿಬಿಟ್ಟಿದೆ ಅದೇನೇ ಬಿಳಿ ಸೆರಗು ಅಥವಾ ಬಿಳಿ ಮುಟ್ಟು, ವೈಟ್ ಡಿಸ್ಚಾರ್ಜ್ ಅನ್ನುವಂಥದ್ದು ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. ಅದಕ್ಕೆ ಹಲವಾರು ಕಾರಣಗಳಿರ್ತವೆ. ಸೊ ನಮಗೆ ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ನಾವೇ ಅದನ್ನ ಒಂದು ಅನುಭವಿಸೋದಕ್ಕಾಗೋದಿಲ್ಲ, ಡಾಕ್ಟ್ರ್ ಹತ್ರ ಹೋಗೋದಕ್ಕೂ ಆಗ್ತಾ ಇರೋದಿಲ್ಲ ಒಂದು ರೀತಿಯಲ್ಲಿ. ಆಗ ನಾವು ಮನೆಯಲ್ಲೇ ಇರುವಂಥ ಈ ಒಂದು ವಸ್ತುಗಳಿಂದ ನಾವು ಕಡಿಮೆಯನ್ನು ಮಾಡ್ಕೋಬಹುದು, ಪೂರ್ತಿ ಕ್ಲಿಯರಾಗಿ ಅದನ್ನ ಒಂದು ಗುಣ ಮಾಡ್ಕೋಬಹುದು. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ. ಸೊ ಅದರಲ್ಲೂ ಸಹ ಒಂದು ನಾರ್ಮಲ್ ಆಗಿರುವಂಥ ಬಿಳಿ ಮುಟ್ಟು ಇರುತ್ತೆ, ಅಬ್ನಾರ್ಮಲ್ಲು ಇರುತ್ತೆ. ಅದರಲ್ಲಿ ನಮಗೆ ಸಾಮಾನ್ಯವಾಗಿ ಒಂದು ಕೆಲವೊಂದು ಸಾರಿ ಏನಾಗುತ್ತೆ, ಹಲವಾರು ಕಾರಣಗಳಿಂದ ಆಗ್ತಾ ಇರುತ್ತೆ ಈ ಒಂದು ಬಿಳಿ ಮುಟ್ಟು. ಫಂಗಲ್ ಇನ್ಫೆಕ್ಷನ್ಸಿಂದ ಆಗಿರ್ಬೋದು, ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗಿರ್ಬೋದು, ಅಥವಾ ಒಂದು ಏನಾದರೂ ಮೆಡಿಷನ್ ತೊಗೊಳ್ತಾ ಇದ್ದರೆ ಅದರಿಂದ ಒಂದು ಸೈಡ್ ಎಫೆಕ್ಟಿಗೂ ಆಗ್ತಾ ಇರ್ಬೋದು, ಅಥವಾ ಒಂದು ಹಿಮೋಗ್ಲೋಬಿನ್ ಅನ್ನುವಂಥದ್ದು ನಮಗೆ ಒಂದು ರಕ್ತ ಅನ್ನುವಂಥದ್ದು ಕಡಿಮೆ ಆದಾಗ ಆಗಲೂ ಸಹ ಈ ಒಂದು ವೈಟ್ ಡಿಸ್ಚಾರ್ಜ್ ಅನ್ನುವಂಥದ್ದು ಆಗ್ತಾ ಇರುತ್ತೆ. ನಮಗೆ ಗೊತ್ತಾಗ್ತಾ ಇರೋದಿಲ್ಲ ಏನಕ್ಕೆ ಈ ಥರ ಆಗುತ್ತೆ ಅಂತ. ಇನ್ನು ಸಾಮಾನ್ಯವಾಗಿ ಹೇಳಬೇಕು ಅಂತಂದರೆ ಈ ಒಂದು ವೈಟ್ ಡಿಸ್ಚಾರ್ಜ್ ಅನ್ನುವಂಥದ್ದು ಒಂದು ಬಾಡಿಯಲ್ಲಿ ಹೀಟ್ ಜಾಸ್ತಿ ಆದಾಗ ಕೆಲವೊಬ್ಬರಿಗೆ ಹೀಟ್ ಆಗ್ತಾ ಇರುತ್ತೆ, ಆಗ ಈ ಒಂದು ಬಿಳಿ ಮುಟ್ಟು ಸಾಮಾನ್ಯವಾಗಿ ಆಗ್ತಾ ಇರುತ್ತೆ. ಇಂಥ ಒಂದು ಸಂದರ್ಭಗಳಲ್ಲಿ ನಾವು ಏನು ಮನೆಯಲ್ಲಿರುವಂಥ ಈ ಒಂದು ವಸ್ತುಗಳಿಂದ ನಾವು ಕಡಿಮೆ ಮಾಡ್ಕೋಬೋದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ, ನಿಮಗೆ ಗೊತ್ತಾಗುತ್ತೆ. ಒಂದು 3 ದಿವಸ ಅಥವಾ 5 ದಿನ ಉಪಯೋಗಿಸಿ ನೋಡಿ ಇವನ್ನ. ಇವಷ್ಟು ಒಂದೇ ಸಾರಿ ಎಲ್ಲ ಹೇಳ್ತಾ ಹೋಗ್ತೀನಿ ಯಾವ ರೀತಿ ಏನೆಲ್ಲ ಉಪಯೋಗಿಸ್ಕೋಬೇಕು ಅನ್ನೋದನ್ನು. ಒಂದು 5 ದಿನ ಉಪಯೋಗಿಸಿದ್ರೆ ಸಾಕು, ಎಷ್ಟೋ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ. ಮೊದಲನೇದಾಗಿ ನೋಡಿ ಸ್ನೇಹಿತರೆ, ಈ ಒಂದು ಅಲೋವೆರಾ ಅನ್ನುವಂಥದ್ದು ಎಲ್ಲರ ಮನೆ ಹತ್ರನೂ ಸಹ ಇರುತ್ತೆ ಇದು. ಈ ಒಂದು ಅಲೋವೆರಾದಲ್ಲಿ ನಾವು ತುಂಬ ಒಂದು ಒಳ್ಳೆಯ ಒಂದು ಗುಡ್ಡು ನಮ್ಮ ಹೆಲ್ತಿ ಬೇಕಾಗಿರುವಂಥದ್ದನ್ನು ನಾವು ಈ ಒಂದು ಅಲೋವೆರಾದಿಂದ ನಾವು ಇದು ಮಾಡ್ಕೋಬೋದು. ನೋಡಿ, ಈ ಅಲೋವೆರಾನ ಕಟ್ ಮಾಡ್ಕೊಂಬಂದು ಹಾಗೇ ಯೂಸ್ ಮಾಡಬೇಡಿ. ರಾತ್ರಿ ಅಂದರೆ ಒಂದು ರಾತ್ರಿ ಕಟ್ ಮಾಡ್ಕೊಂಡು ತೊಗೊಂಬಂದಿದ್ವಿ ಸಂಜೆ ಅಂದರೆ ಒಂದು ನೈಟು ನೀರಲ್ಲಿ ಬಿಡಬೇಕು ಹಾಗೇ. ಈ ಕಟ್ ಮಾಡಿದ ತಕ್ಷಣವೇ ಎಲ್ಲೋ ಥರದ್ದು ಲೋಳೆ ಥರದ್ದು ಬರುತ್ತೆ ಫಸ್ಟು, ಅದನ್ನು ನಾವು ಉಪಯೋಗಿಸ್ಕೋಬಾರ್ದು. ಅದೆಲ್ಲ ಪೂರ್ತಿ ಕ್ಲಿಯರಾಗಿ ಎಲ್ಲೋ ಥರದ್ದು ಹೋಗಬೇಕು. ಹಾಗಾಗಿಬಿಟ್ಟು ನೀರಲ್ಲಿ ಇಟ್ಬಿಟ್ಟು ಅದನ್ನು ಒಂದು ನೈಟು ಚೆನ್ನಾಗಿ ತೊಳೆದು ತೆಗೆದು ಬಿಡಿ. ಇದನ್ನು ಚೆನ್ನಾಗಿ ನೋಡಿ, ತೊಳೆದ ಮೇಲೆ ಈ ರೀತಿ ವೈಟ್ ಕಲರ್ ಪಲ್ಪ್ ಕಾಣುತ್ತೆ ನೋಡಿ. ಈ ಒಂದು ಪಲ್ಪನ್ನು 1 ಇಂಚಿನಷ್ಟು ವೈಟ್ ಕಲರ್ ಪಲ್ಪನ್ನು ತೊಗೋಬೇಕು ನಾವು. ಈ ಒಂದು ಸಿಪ್ಪೆಯನ್ನು ತೆಗೆದುಬಿಟ್ಟು ನಾವು ವೈಟ್ ಕಲರ್ ಪಲ್ಪನ್ನು ತೊಗೋಬೇಕು. ಒಂದು ಸ್ಪೂನು ಅಷ್ಟಾದರೆ ಸಾಕು, ಒಂದು ಸಾರಿ 1 ಸ್ಪೂನ್ ಅಥವಾ 2 ಸ್ಪೂನ್ ಆದರೆ ಸಾಕು ಈ ಒಂದು ಅಲೋವೆರಾ. ಈ ಒಂದು ಅಲೋವೆರಾಕ್ಕೆ ನಾವು ಏನು ಮಾಡಬೇಕು ಅಂದರೆ ಮೊಸರು, ಒಂದು ಲೋಟದಷ್ಟು ಮೊಸರನ್ನು ತೊಗೋಬೇಕು. ಒಂದು ಲೋಟದಷ್ಟು ಮೊಸರನ್ನು ತಗೊಂಡು ನೋಡಿ, ಮನೆಯಲ್ಲೇ ನಾವು ಯಾವಾಗಲೂ ಮೊಸರನ್ನು ಮಾಡಿರ್ತೀವಿ ನೋಡಿ. ಮನೆಯಲ್ಲಾಗಿ ಮಾಡಿರುವಂಥ ಮೊಸರಾದರೆ ತುಂಬಾ ಒಳ್ಳೆಯದು. ಮೊಸರಲ್ಲಿ ಒಂದು ಗುಡ್ ಬ್ಯಾಕ್ಟೀರಿಯಲ್ಲಿ ಒಂದು ಪ್ರೋಬಯೋಟಿಕ್ಸ್ ಇರೋದ್ರಿಂದ ತುಂಬಾ ಯೂಸ್ಫುಲ್ಲು. ಮೊಸರನ್ನು ನಾವು ಪ್ರತಿನಿತ್ಯ ಒಂದೊಂದು ಲೋಟ ಯೂಸ್ ಮಾಡೋದ್ರಿಂದ ಈ ಒಂದು ಬಿಳಿ ಮುಟ್ಟಿನ ಸಮಸ್ಯೆಗೆ ರಾಮಬಾಣ ಅಂತ ಹೇಳ್ಬೋದು. ಈ ಒಂದು ಮೊಸರಿಗೆ 1 ಇಂಚಿನಷ್ಟು ಲೋಳೆ ಸರದ ಪಲ್ಪನ್ನು ತೊಗೊಂಡ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿಬೇಕು. ಖಾಲಿ ಹೊಟ್ಟೆಗೇ ಕುಡಿಬೇಕು ಬೆಳಗ್ಗೆ ಸಮಯ. ಈ ರೀತಿಯಲ್ಲಿ ಒಂದು 3ರಿಂದ 5 ದಿನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಚೇಂಜಸ್ ಆಯಿತು ಅನ್ನೋದು. ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ ಇದು. ಮತ್ತು ಇನ್ನು ಎರಡನೇದು ಏನನ್ನು ನಾವು ಉಪಯೋಗಿಸ್ಕೋಬೇಕಂದ್ರೆ ನೋಡಿ, ಧನಿಯಾ, ಕೋರಿಂಡರ್ ಸೀಡ್ಸ್ ಅಂತ ಹೇಳ್ತೀವಿ, ಎಲ್ಲರ ಮನೆಯಲ್ಲೂ ಸಹ ಇದ್ದೇ ಇರುತ್ತೆ. ಈ ಒಂದು ಧನಿಯಾವನ್ನು ಒಂದು ಸ್ಪೂನಷ್ಟು ಧನಿಯಾವನ್ನು ತೊಗೊಳ್ಳಿ, ಇಡೀವೇ ತೊಗೊಳ್ಳಿ, ಪುಡಿ ಮಾಡೋದು ಆ ಥರ ಎಲ್ಲ ಏನು ಬೇಡ, ಇಡೀವೇ ಧನಿಯಾನ ತೊಗೊಳ್ಳಿ ಹೇಗಿದವೋ ಹಾಗೆ. ರಾತ್ರಿ ಒಂದು ಲೋಟ ನೀರಿಗೆ ಇದನ್ನು ನೆನೆ ಹಾಕಿಬಿಡಿ. ರಾತ್ರಿ ನೆನೆ ಹಾಕಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣವೇ ಆ ಒಂದು ಧನಿಯಾದ ಸಮೇತನೇ ಸೋಸೋದಕ್ಕೆ ಹೋಗಬೇಡಿ, ಅದ್ರ ಸಮೇತನೇ ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ, ಕುದಿಸಿದ ತಕ್ಷಣವೇ ಇದನ್ನು ನಾವು ಒಂದು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡಬೇಕು. ಬಿಸಿದು ಕುಡಿಬೇಡಿ, ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಈ ಒಂದು ಧನಿಯಾದ ನೀರನ್ನು ಸೋಸ್ಕೊಂಡು ತಣ್ಣಗಾದ್ಮೇಲೆ ಕುಡೀರಿ. ಈ ರೀತಿಯಲ್ಲಿ ಕುಡಿತಾ ಬಂದರೆ ಒಂದು ವಾರ ಕುಡಿದ್ರೆ ಸಾಕು, ನಿಮ್ಮ ಒಂದು ಬಿಳಿ ಮುಟ್ಟಿನ ಸಮಸ್ಯೆ ಒಂದು ಕಡಿಮೆ ಆಯಿತು, ನಿವಾರಣೆ ಆಯಿತು ಅಂತಲೇ ಹೇಳ್ಬೋದು. ತುಂಬ ಒಂದು ಎಫೆಕ್ಟಿವ್ ಆದಂಥ ಒಂದು ರಿಸಲ್ಟ್ ಕೊಡುತ್ತೆ ಈ ಒಂದು ಧನಿಯಾ ಅಥವಾ ಕೋರಿಯಂಡರ್ ಸೀಡ್ಸಿನ ಒಂದು ನೀರು. ತುಂಬ ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ, ಯೂಸ್ ಮಾಡಿ ನೋಡಿ ನೀವು. ನಂತರ ಬಂದುಬಿಟ್ಟು ಬೆಂಡೆಕಾಯಿ. ಈ ಒಂದು ಬೆಂಡೆಕಾಯಿ ಅಂತೂ ಹೇಳಲೇಬೇಕಾಗಿಲ್ಲ ಸ್ನೇಹಿತರೆ, ತುಂಬ ಒಳ್ಳೆಯ ಒಂದು ಹೆಲ್ತಿಗೆ, ಅದರಲ್ಲೂ ಬಿಳಿ ಮುಟ್ಟಿಗೆ ಇದು ಒಂದು ಒಳ್ಳೆ ಯೂಸ್ಫುಲ್ ಆಗಿದೆ ಅಂತ ಹೇಳ್ಬೋದು ಬೆಂಡೆಕಾಯಿ. ಈ ಒಂದು ಬೆಂಡೆಕಾಯಿಯನ್ನು ನಾವು ಒಂದು 4 ಬೆಂಡೆಕಾಯಿ ಆದರೆ ಸಾಕು. ಈ ಒಂದು 4 ಬೆಂಡೆಕಾಯಿಯನ್ನು ನಾವು ಏನು ಮಾಡಬೇಕು, ಚೆನ್ನಾಗಿ ತೊಳೆದ್ಬಿಟ್ಟು ಸೀಳ್ಕೊಳ್ಳಿ. ಇದನ್ನು ಸೀಳಿಬಿಟ್ಟು ಅರ್ಧ ಅರ್ಧ ಕಟ್ ಮಾಡಿದರೂ ನಡೆಯುತ್ತೆ, ಅಥವಾ ಸೀಳ್ಕೊಂಡು ಹಾಗೆ ಒಂದು ಸ್ವಲ್ಪ ಓಪನ್ ಮಾಡಿದರೂ ನಡೆಯುತ್ತೆ. ಒಂದು 3-4 ಬೆಂಡೆಕಾಯಿ ಆದರೆ ಸಾಕು ಒಂದು ಸಾರಿಗೆ. ಅದನ್ನು ಅಷ್ಟೇ ರಾತ್ರಿ ಟೈಮಲ್ಲಿ ಒಂದು ಲೋಟ ನೀರಿಗೆ ಹಾಕಿಡಿ, ಹಾಗೆ ಸೀಳಿಬಿಟ್ಟು ಅದನ್ನು ಹಾಗೆ ಇಡೀ ಬೆಂಡೆಕಾಯಿನೇ ಹಾಕಿಡಿ, ಅಥವಾ ಅರ್ಧ ಅರ್ಧ ಭಾಗ ಕಟ್ ಮಾಡಿದ್ರೂ ಪರವಾಗಿಲ್ಲ. ಹಾಕಿಟ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣವೇ ಅದೆಲ್ಲ ಬೆಂಡೆಕಾಯಿನ ಚೆನ್ನಾಗಿ ಸೀಟ್ಕೊಂಡು ಅದರೊಳಗಿರುವಂಥ ಲೋಳೆ ಅಂಶ ಎಲ್ಲನೂ ಸಹ ನೀರಿಗೆ ಬರಬೇಕು. ಆ ಒಂದು ಲೋಳೆ ಅಂಶ ಎಲ್ಲ ನೀರಿಗೆ ಬಂದ ಮೇಲೆ ಅದನ್ನು ನೀವು ಕುಡಿಬೇಕು. ಹಾಗೆ ಖಾಲಿ ಹೊಟ್ಟೆಯಲ್ಲೇ ಕುಡಿತಾ ಬನ್ನಿ. ಈ ರೀತಿಯಲ್ಲೂ ಅಷ್ಟೇ ಒಂದು 5ರಿಂದ 5 ದಿನ ಅಥವಾ ಒಂದು ವಾರ ಕುಡಿದ್ರೆ ಸಾಕು, ಒಂದು ಬಿಳಿ ಮುಟ್ಟಿನ ಸಮಸ್ಯೆ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಒಂದು ಬೆಂಡೆಕಾಯಿಯೇ ಒಂದು ಲೋಳೆ ಲೋಳೆ ಥರ ಇರುತ್ತಲ್ವ, ಹಾಗಾಗಿಬಿಟ್ಟು ಒಂದು ಚೆನ್ನಾಗಿ ಒಂದು ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಒಂದು ಹೀಟು ಸಹ ಕಡಿಮೆ ಮಾಡುತ್ತೆ. ಇವೆಲ್ಲವೂ ಅಷ್ಟೇ ನಮ್ಮ ಬಾಡಿಯಲ್ಲಿರುವಂಥ ಹೀಟನ್ನು ಕಡಿಮೆ ಮಾಡ್ತವೆ. ಹೀಟ್ ಕಡಿಮೆ ಆಯಿತು ಅಂದರೆ ಆಟೋಮೆಟಿಕ್ಲಿ ಒಂದು ಬಿಳಿ ಮುಟ್ಟು ಅನ್ನುವಂಥದ್ದು ನಿಂತೋಗುತ್ತೆ ಅಂತ ಹೇಳ್ಬೋದು. ಇನ್ನು ಒಂದು ಒಳ್ಳೆ ಒಂದು ಏನು ಹೇಳ್ತೀವಿ, ಒಂದು ಇನ್ನೊಂದು ಏನಂದರೆ ನೋಡಿ, ಈ ಒಂದು ಏನು ಹೇಳ್ತೀವಿ, ಇದು ಎಳನೀರು ಅಥವಾ ಇದೊಂದು ಎಳನೀರನ್ನು ನಾವು, ಈ ಎಳನೀರು ಅಷ್ಟೇ ತುಂಬ ಒಳ್ಳೆಯ ಒಂದು ನಮ್ಮ ಒಂದು ಬಿಳಿ ಮುಟ್ಟನ್ನು ಕಡಿಮೆ ಮಾಡೋದಕ್ಕೆ ಯೂಸ್ ಆಗುತ್ತೆ. ಅದರ ಜೊತೆಗೆ ನಾವು ಕಲ್ ಸಕ್ಕರೆಯನ್ನು ತೊಗೋಬೇಕು. ಅದರಲ್ಲೂ ಕೆಂಪು ಕಲ್ ಸಕ್ಕರೆಯನ್ನು ತೊಗೊಳ್ಳಿ, ಬೇರೆ ಯಾವುದನ್ನು ತೊಗೋಬೇಡಿ. ಈ ಒಂದು ಕೆಂಪು ಕಲ್ ಸಕ್ಕರೆಯನ್ನು ಒಂದು ಸ್ವಲ್ಪನೇ ತೊಗೊಂಡು ತೋರಿಸ್ತೀನಿ ನೋಡಿ, ಇಷ್ಟು ಕಲ್ ಸಕ್ಕರೆ ಆದರೆ ಸಾಕು. ಅದನ್ನು ಮಿಕ್ಸ್ ಮಾಡಿಕೊಂಡು ಪ್ರತಿನಿತ್ಯ ಕುಡಿತಾ ಬನ್ನಿ. ಒಂದು ವಾರ ಕುಡಿದ್ರೆ ಸಾಕು. ಇಲ್ಲಪ್ಪ ನಮಗೆ ಒಂದು ವಾರ ಕುಡಿಯೋದಕ್ಕೆ ಆಗೋದಿಲ್ಲ, ಎಳ್ನೀರು ಸಿಗೋದಿಲ್ಲ ಅಂತ ಅನ್ನೋದಾದರೆ ಪರವಾಗಿಲ್ಲ, ವಾರದಲ್ಲಿ ಒಂದು 2 ದಿನ 3 ದಿನ ಕುಡೀರಿ ಸಾಕು. ಒಂದು ಬಾಡಿ ಅನ್ನುವಂಥದ್ದು ಕೂಲ್ ಆಗುತ್ತೆ. ಕಲ್ ಸಕ್ಕರೆಯನ್ನು ನಾವು ಯೂಸ್ ಮಾಡ್ತಾ ಇದ್ದರೆ ತುಂಬ ಒಳ್ಳೆಯದು. ಬೇರೆ ರೀತಿಯಲ್ಲೂ ಸಹ ಕಲ್ ಸಕ್ಕರೆನ ಈ ಒಂದು ಬಿಳಿ ಮುಟ್ಟು ಬಾಡಿ ಹೀಟ್ ಆಗ್ತಾ ಇದೆ ಅನ್ನುವಂಥವ್ರು ಕಲ್ ಸಕ್ಕರೆನ ತುಂಬಾ ಯೂಸ್ ಮಾಡಿ ಒಳ್ಳೆಯದಾಗುತ್ತೆ. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಈ ಟೈಲರಿಂಗ್ ಮಾಡುವಂಥವ್ರಿಗೆ, ಕೂತು ಬಟ್ಟೆ ಹೊಲಿಯುವಂಥವ್ರಿಗೆ ತುಂಬ ಹೀಟ್ ಆಗ್ತಾ ಇರುತ್ತೆ, ಕಾಲು ಉರಿಯೋದು ಎಲ್ಲ ಹೀಟ್ ಆಗುತ್ತೆ ನೋಡಿ. ಅದಕ್ಕೆ ತುಂಬ ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ ಈ ಒಂದು ಕಲ್ ಸಕ್ಕರೆಯನ್ನು. ಒಂದು ಸ್ವಲ್ಪನೇ ಕಲ್ ಸಕ್ಕರೆಯನ್ನು ಉಪಯೋಗಿಸ್ಕೊಂಡು ಸೊ ಈ ಒಂದು ಎಳನೀರನ್ನು ಕುಡಿತಾ ಬನ್ನಿ. ಇವಿಷ್ಟರಲ್ಲಿ ಅಷ್ಟು ಒಂದೇ ಸಾರಿ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಯಾವುದಾದ್ರೂ ಒಂದನ್ನು ಪ್ರತಿನಿತ್ಯ ಒಂದು ವಾರಗಳ ಕಾಲ ನೀವು ಟ್ರೈ ಮಾಡಿ, ಯಾವುದು ನಿಮಗೆ ಒಂದು ಅನುಕೂಲ ಇದೆಯಾ ಅದನ್ನು ಟ್ರೈ ಮಾಡಿ. ಯಾವ ಉಪಯೋಗಿಸಿದ್ರೂ ಸಹ ಸೈಡ್ ಎಫೆಕ್ಟ್ ಇಲ್ಲ, ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಒಂದು ಬಿಳಿ ಮುಟ್ಟಿನ ಸಮಸ್ಯೆ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ಒಂದು ವಾರ ಅಥವಾ 15 ದಿನ ಆದ್ರೂ ಸಹ ಕಡಿಮೆ ಆಗಲಿಲ್ಲಪ್ಪ, ಅದು ಒಂದು ರೀತಿಯಲ್ಲಿ ಬಿಳಿ ಮುಟ್ಟು ಆಗ್ತಾನೇ ಇದೆ, ಒಂದು ರೀತಿ ಕಡ್ತ, ಇನ್ಫೆಕ್ಷನ್ಸ್ ಇದೆ, ಉರಿ ಇದೆ ಅಂತ ಅಂದರೆ ನೀವು ಖಂಡಿತವಾಗಿಯೂ ಸಹ ಒಂದು ಡಾಕ್ಟರ್ ಹತ್ರ ಹೋಗಲೇಬೇಕು.
ನಮಗೆ ಇದನ್ನೆಲ್ಲನೂ ಸಹ.
ಉಪಯೋಗಿಸಿ ಕಡಿಮೆ ಆಗಿಲ್ಲ ಅಂದರೆ ಒಂದ್ಸರಿ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಿ. ಆಗ ನಿಮ್ಮ ಒಂದು ಏನಕ್ಕೆ ಆ ಥರ ಬಿಳಿ ಮುಟ್ಟು ಆಗ್ತಾ ಇದೆ ಅನ್ನೋದನ್ನು ಅವರು ಕೆಲವೊಂದು ಟೆಸ್ಟ್ಗಳನ್ನು ಮಾಡಿಬಿಟ್ಟು ಸೊ ಅದಕ್ಕೆ ಒಂದು ಮೆಡಿಷನ್ ಕೊಡ್ತಾರೆ, ಕ್ಯೂರ್ ಆಗುತ್ತೆ ಸ್ನೇಹಿತರೆ ಅಂತ ಹೇಳ್ತಾ ಈ ಒಂದು ಕೆಲವೊಂದು ಮನೆ ಮದ್ದನ್ನು ಟ್ರೈ ಮಾಡಿ, ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ, ಯೂಸ್ ಆಗುತ್ತೆ, ಒಂದು ಸರಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ಖಂಡಿತವಾಗಿ ತಿಳಿಸಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.